ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಶ್ರೀ ಸರಸ್ವತಿ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಗಳ ಆವರಣದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಜ್ಯೋತಿ ಪ್ರದಾನ ಕಾರ್ಯಕ್ರಮ ಮತ್ತು ಪಾಲಕರ ಸಭೆಯನ್ನು ಏರ್ಪಡಿಸಲಾಯಿತು. ಇನ್ನು ಹತ್ತನೇ ತರಗತಿ ವಿದ್ಯಾರ್ಥಿಗಳ ಜ್ಯೋತಿ ಪ್ರದಾನ ಕಾರ್ಯಕ್ರಮ ಮತ್ತು ಪಾಲಕರ ಸಭೆ ಕಾರ್ಯಕ್ರಮಕ್ಕೆ ಸಂಸದರಾದ ಡಾಕ್ಟರ್ ಮಂಜುನಾಥ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಸರಸ್ವತಿ ವಿದ್ಯಾಕೇತನ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಡಿ.ವಿ. ಕೃಷ್ಣಪ್ಪರವರು, ಕಾರ್ಯದರ್ಶಿಗಳಾದ ನಾಗರಾಜ್, ಖಜಾಂಚಿ ರವಿಚಂದ್ರನ್ ಶೇಖರ್, ನಿರ್ದೇಶಕರಾದ ಕೆವಿ. ಶಿವಪ್ಪ, ನವೀನ್ ಕುಮಾರ್, ಶಂಕರ್ ರೆಡ್ಡಿ, ಗೋವಿಂದರಾಜ್, ಕಾವ್ಯಾರೆಡ್ಡಿ, ಶ್ರುತೀಶ್, ಆನೇಕಲ್ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರವೀಂದ್ರ, ಆನೇಕಲ್ ಯೋಜನೆ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಜಯಣ್ಣ, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಶ್ ಮತ್ತು ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
अन्तरिक्षं शान्तिः, पृथिवी शान्तिः, आपः शान्तिः, ओषधयः शान्तिः, वनस्पतयः शान्तिः, विश्वे देवा शान्तिः, ब्रह्म शान्तिः, ಸರ್ವಂ ಶಾಂತಿಃ ಶಾಂತಿರೇವ ಶಾಂತಿಃ ಸಾಮಾ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿಃ.
ಭಾರತ ನನ್ನ ದೇಶ, ಎಲ್ಲ ಭಾರತೀಯರು ನನ್ನ ಬಾಂಧವರು. ಮೇಲೆ ನನಗೆ ಪ್ರೇಮವಿದೆ. ನನ್ನ ದೇಶದಲ್ಲಿನ ಸಮೃದ್ಧಿ ಮತ್ತು ವಿವಿಧತೆಯಿಂದ ಕೂಡಿದ ಪರಂಪರೆಯ ಬಗ್ಗೆ ನನಗೆ ಅಭಿಮಾನವಿದೆ. ಪರಂಪರೆಯನ್ನು ಮೈಗೂಡಿಸಿಕೊಳ್ಳುವ ಶಕ್ತಿ ನನ್ನಲ್ಲಿ ಬೆಳೆಯಲಿ ಎಂದು ನಾನು ಸದಾ ಪ್ರಯತ್ನಿಸುತ್ತೇನೆ. ನನ್ನ ಪಾಲಕರು ಮತ್ತು ಗುರು ಹಿರಿಯರನ್ನು ಗೌರವಿಸುತ್ತೇನೆ ಹಾಗೂ ಕೊಳ್ಳುತ್ತೇನೆ. ನನ್ನ ದೇಶ ಮತ್ತು ದೇಶ ಬಾಂಧವರೊಂದಿಗೆ ನಿಷ್ಠೆಯಿಂದ ನಡೆದುಕೊಳ್ಳುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಅವರ ಏಳಿಗೆ ಮತ್ತು ಸಮೃದ್ಧಿಯಲ್ಲಿಯೇ ನನ್ನ ಸುಖವು ಅಡಗಿದೆ. ಜೈ ಹಿಂದ್, ಜೈ ಭಾರತ್.
ನಾವೆಲ್ಲ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರಿಂದ ಮೊದಲನೇದಾಗಿ ಎಲ್ಲರಿಗೂ ಕೂಡ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಮಹಿಳಾ ಮಣಿಗಳಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ಜ್ಯೋತಿ ಪ್ರದಾನ ಕಾರ್ಯಕ್ರಮದಲ್ಲಿ ಸರಸ್ವತಿ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯ ಆವರಣದಲ್ಲಿ ನಡೆಯತಕ್ಕಂಥ ಈ ಜ್ಯೋತಿ ಪ್ರದಾನ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರತಕ್ಕಂಥ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ, ಕಾರ್ಯದರ್ಶಿಗಳಂಥ ನಾಗರಾಜ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ಪ್ರಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಅಂದರೆ ಇವತ್ತು ಸರಸ್ವತಿ ವಿದ್ಯಾನಿಕೇತನ ಸಂಸ್ಥೆ ಅಥವಾ ಶಾಲೆ ಏನಿದೆ ಇದು, ಇದರಲ್ಲಿ ನಿಜವಾಗ್ಲೂ ಎಲ್ಲ ಕಡೆ ನೋಡಿದರೂ ಸಂಪ್ರದಾಯ ಮತ್ತು ನಮ್ಮ ಪದ್ಧತಿ ಮತ್ತು ಸಂಸ್ಕಾರ ಎಲ್ಲ ಕಡೆ ತೇಲಾಡ್ತಾ ಇದೆ. ಅದಕ್ಕೋಸ್ಕರ ಇದು ನಿಜವಾಗ್ಲೂ ಇದು ಸರಸ್ವತಿಯ ಗಂಗೋತ್ರಿ ಅಂತ ನಾನು ಹೇಳಬೇಕಾಗುತ್ತೆ. ಅಂದರೆ ಇಲ್ಲಿ ನಾನು ನೋಡಿದಂಥ ಒಂದು ಶಿಸ್ತು, ಇಲ್ಲಿ ನಾನು ನೋಡಿದಂಥ ಸಂಸ್ಕಾರ. ಯಾಕೆಂದರೆ ಪರಿಪೂರ್ಣ ವಿದ್ಯೆ ಅಂದ್ರೇನು? ಕೇವಲ ನಾವು ಪುಸ್ತಕಗಳಿಂದ ಓದಿ ಅಥವಾ ಪರೀಕ್ಷೆಗಳಲ್ಲಿ ಬರೆದು ಅಂಕಗಳನ್ನು ಗಳಿಸುವ ಮ ಅದು ಮಾತ್ರ ವಿದ್ಯೆ ಅಲ್ಲ. ಆದರೆ ವಿದ್ಯೆಯ ಜೊತೆ ವಿವೇಕ, ವಿದ್ಯೆಯ ಜೊತೆ ವಿನಯ, ವಿದ್ಯೆಯ ಜೊತೆ ಸಂಸ್ಕಾರವನ್ನು ಕಲಿಯುವಂಥದ್ದು. ಆದರೆ ಅದನ್ನೆಲ್ಲ ಇಲ್ಲಿ ಬಹಳ ಕ್ರಮಬದ್ಧವಾಗಿ ನೀವು ಕಲಿಸ್ತಾ ಇದ್ದೀರಾ. ಅದರಿಂದ ನಾನು ವಿಶೇಷವಾಗಿ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ನಾನು ಅಭಿನಂದಿಸ್ತೇನೆ. ಇದು ಬಹಳ ಮುಖ್ಯವಾದ. ಯಾಕೆಂದರೆ ಇವತ್ತು ತಾವಿಗೆಲ್ಲ ನಾವು ನೀವುಗಳು ಎಲ್ಲ ಸೇರಿ ಇವತ್ತು ಪ್ರತಿಜ್ಞೆಯನ್ನು ನಾವು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದ್ದೇವೆ, ಬೋಧಿಸ್ಕೊಂಡಿದ್ದೇವೆ. ಅಂದರೆ ನಾವು ಅದನ್ನು ಪ್ರತಿ ಸಾಲನ್ನು ಕೂಡ ನಮ್ಮ ಜೀವನದುದ್ದಕ್ಕೂ ನಾವು ಪರಿಪಾಲಿಸ್ಕೊಂಡು ಬರಬೇಕು. ಇದು ನಮ್ಮ ದೇಶ, ಇದು ನಮ್ಮ ನಾಡು, ಇದು ನಮ್ಮ ಜನ. ನಾವು ನಮ್ಮ ದೇಶವನ್ನು ಪ್ರೀತಿಸಬೇಕು, ನಮ್ಮ ತಂದೆ ತಾಯಿಗಳನ್ನ ಪ್ರೀತಿಸಬೇಕು, ಅದೇ ರೀತಿ ನಮ್ಮ ದೇಶವನ್ನು ಪ್ರೀತಿಸಬೇಕು. ಅದು ಅಥವಾ ಗುರು ಹಿರಿಯರನ್ನು ನಾವು ಪ್ರೀತಿಸಬೇಕು, ಮಹಿಳೆಯರನ್ನು ಗೌರವಿಸಬೇಕು, ದೀನ ದಲಿತರನ್ನು ನಾವು ಅನುಕಂಪದಿಂದ ನೋಡಬೇಕು. ಇದೆಲ್ಲ ಈ ವಿಧಿವಿಧಾನ ಪ್ರಜ್ಞತಾ ಪ್ರಜ್ಞೆಯ ಇದರಲ್ಲಿ ಇವತ್ತು ಬೋಧಿಸಿದ್ದಾರೆ.
ಅಂದರೆ ಇವಾಗ ಇನ್ನು ಕೆಲವೇ ದಿವಸಗಳಲ್ಲಿ ನಿಮಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರಿತಾ ಇದ್ದೀರಾ. ಸೊ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಒಂದು ಹಾರೈಕೆ ಮಾಡ್ತೇನೆ. ತಮ್ಮೆಲ್ಲರೂ ತಾವೆಲ್ಲರೂ ಕೂಡ ಅತಿ ಉತ್ತಮವಾದ ಅಂಕಗಳನ್ನು ಗಳಿಸಿ ಅತಿ ಉನ್ನತ ಶ್ರೇಣಿಯಲ್ಲಿ ತಾವೆಲ್ಲ ತೇರ್ಗಡೆ ಆಗ್ತೀರಾ ಅನ್ನುವ ವಿಶ್ವಾಸ ನನಗಿದೆ. ಯಾಕೆಂದರೆ ಇಲ್ಲಿ ಚೆನ್ನಾಗಿ ಓದಿಸಲ್ಪಟ್ಟಿದೆ, ಅದೇ ರೀತಿ ತಾವು ಕೂಡ ಶಿಸ್ತಿನಿಂದ ಕಲಿತಾ ಇದ್ದೀರಿ. ಸೊ ತಮ್ಮೆಲ್ಲರಿಗೂ ತಮ್ಮ ನಿಮ್ಮ ಪರೀಕ್ಷೆಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತು ನಾನು ನಮ್ಮ wish best wishes, good luck ಅಂತ ಹೇಳ್ತಾ ಇದ್ದೀನಿ ತಮ್ಮ ಪರೀಕ್ಷೆಗೆ. ಶಿಕ್ಷಣ ಒಂದು ಬದುಕು, ಶಿಕ್ಷಣ ಒಂದು ಭವಿಷ್ಯ. ಯಾಕೆಂದರೆ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ನಿಜವಾದ ದೊಡ್ಡ ಸಂಪತ್ತು ಯಾವುದಪ್ಪ ಅಂದರೆ ಅದು ವಿದ್ಯೆ, ಅದು ಶಿಕ್ಷಣ. ಅಂದರೆ ನಮ್ಮ ಶಿಕ್ಷಣ ಕೇವಲ ಪುಸ್ತಕಕ್ಕೆ ಮಾತ್ರ ಮಿತಿಯಾಗಿರಬಾರದು, ಪುಸ್ತಕದ ಆಚೆ ಕಲಿಯುವಂಥದ್ದು ಬಹಳ ಇದೆ. ಅದನ್ನು ಈ ಈ ಶಿಕ್ಷಣ ಸಂಸ್ಥೆ ಕಲಿಸ್ತಾ ಇದೆ. ನೋಡಿ, ನೀವೆಲ್ಲ ಚಕ್ಲ ಬಾಲ ಹಾಕೊಂಡು ಕೂತಿದ್ದೀರಾ, ಇದು ಒಂದು ನಮ್ಮ ಸಂಪ್ರದಾಯ. ಬಂದಂಥ ಈಗ ಜ್ಯೋತಿಯನ್ನು ಬೆಳಗಿದ್ದೇವೆ, ಅದು ನಮ್ಮ ಸಂಪ್ರದಾಯ. ಅಥವಾ ತಾವೆಲ್ಲ ಕೆಲವರಿಗೆಲ್ಲ ನಾವು ಪ್ರಶಸ್ತಿ ಪ್ರದಾನ ಪತ್ರಗಳನ್ನು ಕೊಡತಕ್ಕಂಥ ಸಂದರ್ಭದಲ್ಲಿ ನಾವು ನಮಗೆ ನಮಸ್ಕಾರ ಮಾಡಿದ್ದೀರಾ ಕಾಲ್ಮುಟ್ಟಿ, ಇದು ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರ. ಯಾಕೆಂದರೆ ಪರಿಪೂರ್ಣ ವಿದ್ಯೆ ಅಂದ್ರೇನು? ಪರಿಪೂರ್ಣ ವಿದ್ಯೆ ಅಂದರೆ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕಲಿಸುವಂಥದ್ದೇ ನಿಜವಾದ ಪರಿಪೂರ್ಣ ವಿದ್ಯೆ. ಅದನ್ನು ನಿಜವಾಗ್ಲೂ ಶಾಸ್ತ್ರಬದ್ಧವಾಗಿ ಇಲ್ಲಿ ಕಲಿಸ್ತಾ ಇದ್ದೀರಿ ಈ ರೀತಿಯ. ಯಾಕೆಂದರೆ ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ ಎಷ್ಟಿತ್ತು? ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ ಇಪ್ಪತ್ತು ಪರ್ಸೆಂಟ್ ಇತ್ತು. ಅಂದರೆ ಬರೆಯಕ್ಕೆ ಬರೋದು ಅಥವಾ ಓದ ಓದಕ್ಕೆ ಬರೋದು ಇಪ್ಪತ್ತು ಪರ್ಸೆಂಟ್ ಇತ್ತು. ಆದರೆ ಇವತ್ತು ಸಾಕ್ಷರತೆ ನಮ್ಮ ದೇಶದಲ್ಲಿ ಎಷ್ಟಿದೆ? ಇವತ್ತು ಸಾಕ್ಷರತೆ ಎಂಬತ್ತೈದು ಪರ್ಸೆಂಟ್ ಇದೆ, ಕೆಲವು ಕಡೆ ತೊಂಬತ್ತು ಪರ್ಸೆಂಟ್ ಇದೆ. ಆದರೆ ಆದರೆ ಸಾಕ್ಷರತೆ ಎಂಬತ್ತೈದು ಪರ್ಸೆಂಟ್ ಇದ್ದರೂ ಕೂಡ ಸಂಸ್ಕಾರ ಬಹಳ ಕಡಿಮೆ ಇದೆ. ಹಲವಾರು ಕಡೆ ನೋಡಿದ್ದೇನೆ. ಹಿಂದೆ ಸಾಕ್ಷರತೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ ಇಪ್ಪತ್ತು ಪರ್ಸೆಂಟ್ ಇದ್ದರೂ ಸಂಸ್ಕಾರ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಸೊ ಅದರಿಂದ ಇಲ್ಲಿ ಏನಿದೆ, ಸಾಕ್ಷರತೆ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೆ, ಸಂಸ್ಕಾರ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಯಾವತ್ತೂ ಅಷ್ಟೇ ಮನಸ್ಸಿಟ್ಟು ಕಲಿತ ಅಕ್ಷರ ಬೆವರು ಸುರಿಸಿ ದುಡಿದ ಹಣ, ಭಕ್ತಿಪೂರ್ವಕವಾಗಿ ಮಾಡಿದ ಪೂಜೆ ಎಂದಿಗೂ ವ್ಯರ್ಥವಾಗೋದಿಲ್ಲ, ಎಂದಿಗೂ ಕೂಡ ವ್ಯರ್ಥವಾಗೋದಿಲ್ಲ. ಯಾಕೆಂದರೆ ಇವತ್ತು ಹಲವಾರು ಶಾಲೆಗಳಿದೆ. ಇವತ್ತು ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ. ಇವತ್ತು ನೀವು ಬಿ ಇ ಇಂಜಿನಿಯರಿಂಗ್ಗೆ ಸೀಟ್ ತಗೋಬೋದು. ಕೆಲವು ಖಾಸಗಿ ಪ್ರತಿಷ್ಠಿತ ಪಂಚತಾರ ಶಿಕ್ಷಣ ಸಂಸ್ಥೆಗಳಲ್ಲಿ ನೀವು L K G U K G seat ತಗೊಳ್ಳೋಕ್ಕಾಗೋದಿಲ್ಲ. Fees ಎರಡು ಲಕ್ಷ, ಎರಡೂವರೆ ಲಕ್ಷ. ಬಹುಶಃ ಇಲ್ಲಿ ನಿಮ್ಮದು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಎರಡು ಲಕ್ಷದಲ್ಲಿ ಎಲ್ಲ ತರಗತಿಯನ್ನು ಮುಗಿಸ್ಬಿಡ್ತಾರೆ. ಅದರಿಂದ ನಾನು ಆಡಳಿತ ಮಂಡಳಿಯನ್ನು ನಾನು ಅಭಿನಂದಿಸ್ತೇನೆ. ಸಾಂಪ್ರದಾಯಿಕವಾದ ಸುಸಂಸ್ಕೃತವಾದ ಗುಣಮಟ್ಟದ ಶಿಕ್ಷಣವನ್ನು ನೀವು ಬಹಳ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀರಾ. ಈ ರೀತಿಯ ಶಾಲೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಬಂದರೆ ನಮ್ಮ ದೇಶ ಸುಭಿಕ್ಷ ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಹೇಳಬೇಕಾಗುತ್ತೆ. ಯಾಕೆಂದರೆ ಇವತ್ತು ವ್ಯಾಪಾರೀಕರಣ ಆಗಿದೆ. ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣ. ಅಂದರೆ ಕದಿಯಲಾಗದ ಬಂಗಾರ ಯಾವುದು? ಕದಿಯಲಾಗದ ಬಂಗಾರ ಅಂದರೆ ವಿದ್ಯೆನೇ. ಆದರೆ ಆ ಕಲಿತಂಥ ವಿದ್ಯೆ ನಾವು ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಬೇಕು, ಸುಮಾರ್ಗದಲ್ಲಿ ಉಪಯೋಗಿಸಬೇಕು, ಸಾತ್ವಿಕತೆಯಿಂದ ಕೂಡಿರಬೇಕಾಗುತ್ತೆ. ಅದರಿಂದ ಇವತ್ತು ಎಷ್ಟೋ ಜನ ಕಲಿತವರಿಂದಲೇ ನಮ್ಮ ದೇಶದಲ್ಲಿ ತೊಂದರೆ ಆಗ್ತಾ ಇದೆ. ಪದವೀಧರರಿಂದಲೇ ಇವತ್ತು ಹಲವಾರು ನೋಡ್ಬೋದು, ಹಲವಾರು ಕೆಟ್ಟ ವಿಚಾರಗಳನ್ನು, ಪ್ರಚೋದನಕಾರಿ ವಿಚಾರಗಳನ್ನು ಹರಡಿಸುವಂಥದ್ದು ಮತ್ತು ಕೆಲವು ದುಷ್ಟ ಚಟಗಳಿಗೆ ಬಲಿಯಾಗಿ ಹಲವಾರು ಕೆ ಇದು ಕ್ರೈಮ್ಸ್ ಅಂತ ಏನು ಹೇಳ್ತೀವಿ, ಅಪರಾಧಗಳನ್ನು ಮಾಡುವಂಥದ್ದು ಕಲಿತವರಿಂದಲೇ ಆಗ್ತಾ ಇದೆ. ಅದರಿಂದ ನಮ್ಮ ಕಲಿತ ವಿದ್ಯೆ ಸಮರ್ಪಕವಾಗಿ ತಮ್ಮ ಅಭಿವೃದ್ಧಿಗೆ, ತಮ್ಮ ಕುಟುಂಬದ ಅಭಿವೃದ್ಧಿಗೆ, ಅಲ್ಟಿಮೇಟ್ಲಿ ದೇಶದ ಅಭಿವೃದ್ಧಿಗೆ ನಾವು ಅದನ್ನು ತಗೋಬೇಕು. ಯಾಕೆಂದರೆ ತಾವುಗಳೆಲ್ಲ ಉತ್ತಮವಾಗಿ ಈ ಪರೀಕ್ಷೆ P S S L C ಪರೀಕ್ಷೆಯಲ್ಲಿ ಆತ್ಮವಿಶ್ವಾಸದಿಂದ ಬರಿಬೇಕು. ನಿಜವಾದ ಫಲ, ನಿಜವಾದ ಉಪಯುಕ್ತವಾದಂಥ ಆಯುಧ ಯಾವುದಪ್ಪ ಅಂದರೆ ಆತ್ಮವಿಶ್ವಾಸ. ಅಂದರೆ ಸಕಾರಾತ್ಮಕ ಭಾವನೆ ಇರಬೇಕು. ಇದು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅನ್ಕೋಬಾರ್ದು. ಇದು ನನಗೆ ಗೊತ್ತು, ಏನೋ ಈ ಸಂದರ್ಭದಲ್ಲಿ ಮರ್ತೋಗಿದ್ದೀನಿ. ಆತ್ಮವಿಶ್ವಾಸ ಇದ್ದರೆ ಇನ್ನು ಎರಡು ನಿಮಿಷಕ್ಕೆ ಅದು ಜ್ಞಾಪಕ ಬರುತ್ತೆ. ನೀವು ಓದಿದರೆ ಅದು ನಿಮ್ಮ ಮೆಮೊರಿ ಬಾಕ್ಸು, ಜ್ಞಾಪಕದ ಶಕ್ತಿಯ ಬಾಕ್ಸ್ ಅಂತ ಇರುತ್ತೆ ಬ್ರೈನಲ್ಲಿ, ಹಿಪ್ಪೋಕ್ಯಾಂಪಸ್ ಅಂತ ಹೇಳ್ತೀವಿ, ಅದರಿಂದ ವಾಪಸ್ ಬರುತ್ತೆ. ಅದರಿಂದ ನೀವು ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ, ಸ್ಥೈರ್ಯದಿಂದ ಯಾವಾಗಲೂ ನೀವು ಎದುರಿಸಿದರೆ ಉತ್ತಮವಾದ ಅಂಕಗಳನ್ನು ಕ ನೀವು ಗಳಿಸ್ಬೋದು. ಅದರ ಜೊತೆ ಜೊತೆಗೆ ಇವತ್ತು ಕೇವಲ ಪದವಿಗಳನ್ನು ಪ ಪಡೆದ್ರೆ ಮಾತ್ರ ನಿಮಗೆ ಯಶಸ್ಸು ಕಾಣೋದಿಲ್ಲ. ಈಗಿನ ಆಧುನೀಕರಣದ ಹಿನ್ನೆಲೆಯಲ್ಲಿ, ಗಣಕೀಕರಣದ ಕಾಲಘಟ್ಟದಲ್ಲಿ ನಿಮಗೆ ಬಹಳ ಮುಖ್ಯವಾದದ್ದು ನಮ್ಮ ಪರೀಕ್ಷೆ ಪಾಸಾಗೋದರ ಜೊತೆಗೆ ಕೌಶಲ್ಯತೆಯನ್ನು ಕಲಿಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, degrees are valuable but skills are indispensable ಅಂತ. Degrees are valuable but skills are indispensable. ಅದಕ್ಕೋಸ್ಕರ ಕೌಶಲ್ಯತೆ, ಮಾತನ್ನು ಯಾವ ರೀತಿ ಆಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಾತುಗಳನ್ನು ಕೇವಲ ಮಕ್ಕಳಿಗೆ ಮಾತ್ರ ಮಾತು ಕಲಿಸಿದ್ರೆ ಸಾಲದು, ಬೆಳೆದಂಥ ದೊಡ್ಡವರಿಗೂ ಕೂಡ ಮಾತು ಕಲಿಸ್ಬೇಕಾಗುತ್ತೆ. ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ದೊಡ್ಡವರಿಗೆ ಗೊತ್ತಿಲ್ಲ. ಯಾಕೆಂದರೆ ಮಾತು ಯಾವಾಗಲೂ ನಾವು ಯಾವ ರೀತಿ ಮಾತಾಡಬೇಕು ಅಂದರೆ ಅದನ್ನು ಕೇಳಿಸ್ಕೊಂಡವರು ಅಯ್ಯೋ ಅವ್ರು ಇನ್ನೂ ಮಾತಾಡಬೇಕಿತ್ತು ಅಂತ ಅನ್ಕೋಬೇಕು. ಯಾವ ರೀತಿಗೆ ನಾವು ಕೇಳ್ಕೊ ಕೇಳಬೇಕು ಅಂದರೆ ಅಯ್ಯೋ ಮಾತಾಡೋರು ಇನ್ನೂ ಮಾತಾಡಬೇಕು ಅನ್ನಿಸ್ಬೇಕು. ಸೊ ಅದಕ್ಕೋಸ್ಕರ ಈ ರೀತಿ ಕೌಶಲ್ಯತೆಯನ್ನು ಕಲಿಬೇಕು. ಕಮ್ಯುನಿಕೇಷನ್ ಸ್ಕಿಲ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ಡೆವಲಪ್ ಮಾಡ್ಕೋಬೇಕಾಗಿ ಮಾಡ್ಕೋಬೇಕು. ಸೊ ಹೀಗಾಗಿ ಇವತ್ತು ಇದೊಂದು ಬಹಳ ಅದ್ಭುತವಾದಂಥ ಒಂದು ಸಂಸ್ಕಾರ ಹಿನ್ನೆಲೆ ಇರತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ತಮ್ಮೆಲ್ಲರಿಗೂ ಬಹುಶಃ ಈ ಪರಿ ಈಗ ಒಂಬತ್ತನೇ ತರಗತಿಯಲ್ಲಿರೋರಿಗೆ ಹತ್ತನೇ ತರಗತಿ ಇರೋ ವಿದ್ಯಾರ್ಥಿಗಳೇ ಆದರ್ಶ, ಅವರೇ ಆದರ್ಶಗಳು. ಸೊ ಆ ರೀತಿ ತಾವುಗಳು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಕೂಡ ಆ ರೀತಿ ಕಲಿಬೇಕಾಗತ್ತೆ. ಅಂದರೆ ನಮ್ಮ ಬದುಕೇ ಹಾಗೆ ಏರಿಳಿತ ಇದ್ದೇ ಇರುತ್ತೆ, ಏರಿಳಿತ ಇದ್ದೇ ಇರುತ್ತೆ. ಈಗ ತಮ್ಮೆಲ್ಲರಿಗೂ ಇ ಸಿ ಜಿದು ಸ್ವಲ್ಪ ಅನುಭವ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇ ಸಿ ಜಿ ಒಬ್ಬ ಮನುಷ್ಯ ಬದುಕಿದ್ರೆ ಅವನ ಇನ್ನೂ ಹೃದಯ ಬಡಿತ ಇದ್ದರೆ ಇ ಸಿ ಜಿ ಒಂದು ವೇವ್ ಮೇಲೋಗುತ್ತೆ, ಒಂದು ಕೆಳಗೆ ಬರುತ್ತೆ, ಮೇಲೋಗುತ್ತೆ, ಕೆಳಗೆ ಬರುತ್ತೆ. ಅದೇ ಅದು ಸ್ಟ್ರೈಟ್ ಲೈನ್ ಬಂದರೆ ಜೀವ ಇಲ್ಲ ಅಂತ. ನಮ್ಮ ಬದುಕು, ನಮ್ಮ ಪರೀಕ್ಷೆಗಳು ಅಥವಾ ನಮ್ಮ ಮುಂದಿನ ಜೀವನ ಹಾಗೆ ಏರಿಳಿತ, ಮೇಲೋಗೋದು ಕೆಳಗೆ ಬರೋದು, ಮೇ ಒಂದ್ಸರಿ ಜಾಸ್ತಿ ಬರ್ಬೋದು. ನಾವೇನೋ ಎಂಬ ತೊಂಬತ್ತೈದು ಮಾರ್ಕ್ಸ್ ಬರ್ ಬರುತ್ತೆ ಅಂದ್ಕೊಂಡಿರ್ತೀವಿ, ಎಂಬತ್ತೆಂಟು ಬರ್ಬೋದು, ಇನ್ನೊಂದು ದಿವಸ ತೊಂಬತ್ತೇಳು ಬರ್ಬೋದು. ಹಾಗೆಯೇ ಯಾವಾಗಲೂ ಅಷ್ಟೇ, ಇವತ್ತು ಬಹಳ ವ್ಯತ್ಯಾಸ ಇದೆ. ಇವತ್ತು ನೋಡ್ಬೋದು, ಕೆಲವ್ರಿಗೆ ಏನೋ ಒಂದು ನಮ್ಮ ಜನರಲ್ಲಿ ಈಗ ಬಂದ್ಬಿಟ್ಟಿದೆ, ಅದು ಏನಕ್ಕೆ ಬಂತೋ ಗೊತ್ತಿಲ್ಲ. ಎನ್ ನಾವು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಿಸ್ಬೇಕು, ನಮಗೆ ಹಣ ಇಲ್ಲದೇ ಇದ್ರೂ ಸಾಲ ಮಾಡಿ ಓದಿಸ್ಬೇಕು. ಅದು ಬೆಳಿಗ್ಗೆ ಒಂದು ನಾಲ್ಕೈದು ಜನಕ್ಕೆ ನಾನು ಸಿಗ್ನೇಚರ್ ಹಾಕಿದೆ. ಎಷ್ಟು ಎಲ್ ಕೆ ಜಿಗೆ ಎರಡೂವರೆ ಲಕ್ಷ ಅವ್ರು ಕೊಟ್ಟಿದ್ದಾರೆ. ನಾನು ಫೋನ್ ಮಾಡಿದ್ದಕ್ಕೆ ಇಲ್ಲ ಸರ್ ಒಂದು ಐವತ್ತು ಸಾವಿರ ಕಡಿಮೆ ಮಾಡ್ತೀವಿ ಅಂತ. ಅವ್ರು ಹೋಗಲ್ಲಿ ಕೇಳಿದಾಗ ಇಲ್ಲ ಅದು ಆ ಡಾಕ್ಟ್ರಿಗೆ ನಾವು ಹೇಳೋಕ್ಕಾಗಲ್ಲ, ಅವ್ರ ಮುಂದೆ ಹೇಳೋಕ್ಕಾಗಲಿಲ್ಲ, ಒಂದು ಇಪ್ಪತ್ತೈದು ಸಾವಿರ ಮಾತ್ರ ಕಡಿಮೆ ಮಾಡ್ತೀವಿ ಅಂತ ಹೇಳಿದರು. ಇವಾಗ ನಾವು ಯಾವ ಶಾಲೆನಲ್ಲಿ ಓದ್ತೀವಿ ಅನ್ನೋದು ಮುಖ್ಯವೇ ಅಲ್ಲ, ಹೇಗೆ ಓದ್ತೀವಿ ಅನ್ನೋದು ಮುಖ್ಯ. ಆ ಶಾಲೆಯಲ್ಲಿ ಯಾವ ರೀತಿ ಇವತ್ತು ಅಸಾಮಾನ್ಯ ಸಾಧನೆ ಮಾಡಿದವರು, ಅಸಾಮಾನ್ಯ ಸಾಧನೆ ಮಾಡಿದವರು ಸಾಮಾನ್ಯ ಶಾಲೆಗಳಿಂದಲೇ ಬಂದಿದ್ದಾರೆ. ಅಸಾಮಾನ್ಯ ಸಾಧನೆ ಮಾಡಿದವರು ಸಾಮಾನ್ಯ ಕುಟುಂಬಗಳಿಂದಲೇ ಬಂದಿದ್ದಾರೆ. ನಾನು ಕೂಡ ಏಳನೇ ತರಗತಿಯವರೆಗೆ ನಾನು ಓದಿದ್ದು ಕನ್ನಡ ಮೀಡಿಯಮ್ಮು, ನಮ್ಮ ಹಳ್ಳಿ ಶಾಲೆಯಲ್ಲಿ. ಅಲ್ಲಿ ಇಂಗ್ಲೀಷೇ ಇರಲಿಲ್ಲ. ನಾವು ಇಂಗ್ಲೀಷ್ ಕಲ್ತಿದ್ದು ಕಾಮೆಂಟ್ರಿ ಕೇಳಿ ಕಲ್ತ್ಕೊಂಡಿದ್ದು. ಯಾಕೆಂದ್ರೆ ನಮ್ಮೂರಲ್ಲಿ ಇಂಗ್ಲೀಷು ಟೀಚರೇ ಇರಲಿಲ್ಲ. ಇಂಗ್ಲೀಷ್ ಅಂದರೆ ಏನು, ನಾನು ಇಂಗ್ಲೀಷ್ ಅಂದರೆ ಏನು ಅನ್ನೋರು, ಆ ಮಟ್ಟದಲ್ಲಿದ್ದು. ಅದರಿಂದ ಯಾವುದೇ ಭಾಷೆ ಆಗ್ಬೋದು, ನಾವು ಕಲಿಯುವ ಮನಸ್ಸು ಬಹಳ ಮುಖ್ಯ. ಮನಸ್ಸು, ಅದರಿಂದ ನಿಮ್ಮ ಕಣ್ಣುಗಳು ಚಿಕ್ಕದಾಗಿರ್ಬೋದು, ಕನಸುಗಳು ದೊಡ್ಡದಾಗಿರಬೇಕು. ಕಣ್ಣುಗಳು ಚಿಕ್ಕದಾಗಿದ್ರು ಕೂಡ ಕನಸುಗಳು ದೊಡ್ಡದಿರಬೇಕು. ಕನಸು ಬೀಳಬೇಕಾದ್ರೆ ಒಳ್ಳೆ ನಿದ್ರೆ ಮಾಡಬೇಕಾಗತ್ತೆ. ಆದರೆ ಕನಸು ನಿಮ್ಮ ಗುರಿ ಮುಟ್ಟಬೇಕಾದ್ರೆ ನಿದ್ರೆ ಕೆಡಿಸ್ಕೋಬೇಕಾಗತ್ತೆ. ಸೊ ಎರಡೂ ಕೂಡ ನಾವು ಈ ರೀತಿ ಮಾಡಬೇಕು. ಸೊ ಯಾವಾಗಲೂ ಬೇರೆಯವರಿಗೆ ಹೋಲಿಕೆ ಮಾಡಲಿಕ್ಕೆ ಹೋಗಬಾರ್ದು. ಬೇರೆಯವರಿಗೆ ಇದರಲ್ಲಿ ಪೋಷಕರ ಪಾತ್ರ ಕೂಡ ಮುಖ್ಯ. ಯಾಕೆಂದರೆ ಇವತ್ತು ಶಾಲೆ ಶಿಕ್ಷಣವನ್ನು ಕಲಿಸುತ್ತೆ, ಆದರೆ ಪೋಷಕರು ಸಂಸ್ಕಾರವನ್ನು ಕಲಿಸ್ತಾರೆ. ಸೊ ಜೊತೆ ಜೊತೆಗೆ ಹೋಗ್ಬೇಕಾಗತ್ತೆ. ಇವತ್ತು ಆ ರೀತಿ ನಮ್ಮ ವಿದ್ಯಾಭ್ಯಾಸ ಸಾಗಬೇಕು. ಯಾವಾಗಲೂ ಅಷ್ಟೇ, ಇದು ಸ್ಪರ್ಧಾತ್ಮಕ ಜಗತ್ತು. ಯಾ ಯಾರಾದರೂ ನೋಡಿ, ಇದು ಯಾವಾಗಲೂ ಅಷ್ಟೇ, ಈ ಚೆಸ್ ಎಲ್ಲರಿಗೂ ಗೊತ್ತಿದೆ, ಒಂದೇ ಡೈರೆಕ್ಷನಲ್ಲಿ ನಾವು ಹೋಗೋಕ್ಕಾಗಲ್ಲ. ಮುಂದೆ ಹೋಗಬೇಕು, ಹಿಂದೆ ಬರಬೇಕು. ಗೆಲ್ಲಬೇಕಾದ್ರೆ ಮುಂದೆ ಹೋಗಬೇಕು, ಹಿಂದೆ ಬರಬೇಕು, ಬಲಕ್ಕೆ ಹೋಗಬೇಕು, ಎಡಕ್ಕೆ ಬರಬೇಕು. ಅದೇ ರೀತಿ ನಮ್ಮ ವಿದ್ಯಾಭ್ಯಾಸ ಕೂಡ. ವಿನಂತಿ. ಆತ್ಮೀಯ ಶಿಕ್ಷಕ ಬಂಧುಗಳೇ, ಇದು ನನ್ನೊಂದಿಗೆ ಹುಟ್ಟಿಕೊಂಡ ಕನಸುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವಷ್ಟೇ. ದಯವಿಟ್ಟು ನನ್ನ ಮಗನಿಗೆ ಮಗಳಿಗೆ ಅಂಕಗಳ ಹುಚ್ಚು ಹಿಡಿಸಬೇಡಿ. ಒಂದು ಉನ್ನತ ಹುದ್ದೆ ಹಿಡಿಯುವುದಕ್ಕಾಗಿ ನೀನು ಓದಲಿಕ್ಕೆ ಬಂದಿದ್ದೀಯಾ ಎಂದು ದಯವಿಟ್ಟು ಹೇಳಿಕೊಡಬೇಡಿ. ಕೆಲಸ ಯಾವುದೇ ಇರಲಿ, ಅದನ್ನು ಪ್ರಾಮಾಣಿಕವಾಗಿ, ಖುಷಿಯಿಂದ, ಹೆಮ್ಮೆಯಿಂದ, ನಿಷ್ಠೆಯಿಂದ ಮಾಡುವುದೇ ಶ್ರೇಷ್ಠ ಎಂಬುದನ್ನು ಹೇಳಿಕೊಡಿ. ಅವನಿಗೆ ಅವಳಿಗೆ ಉತ್ತಮ ಪುಸ್ತಕಗಳ ಹುಚ್ಚು ಹಿಡಿಯುವಂತೆ ಮಾಡಿ. ಶಾಲೆಯ ಪುಸ್ತಕಗಳಷ್ಟೇ ನಮ್ಮ ಮಿತಿ ಎಂಬ ಭ್ರಮೆ ಹುಟ್ಟಿಸಬೇಡಿ. ಭಯದಲ್ಲಿ ನಡುಗುವ ಬದಲು ಖುಷಿಯಿಂದ ಶಿಸ್ತಿಗೆ ಒಡ್ಡಿಕೊಡುವುದನ್ನು ಹೇಳಿಕೊಡಿ. ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ. ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ. ಸಾಧ್ಯವಾದರೆ ಅವನಿಗೆ ಅವಳಿಗೆ ಪ್ರಕೃತಿಯಲ್ಲಿ ಕಳೆದು ಹೋಗುವುದನ್ನು ಹೇಳಿಕೊಡಿ. ಗಿಡ ನೆಡಲು ಪಣ ತೊಡುವ ಮನಸ್ಸು ಬರುವಂತೆ ಮಾಡಿ. ಬದುಕಿನಲ್ಲಿ ಮೋಸ ಮಾಡಿ ಗೆಲ್ಲುವುದಕ್ಕಿಂತ ಪ್ರಾಮಾಣಿಕವಾಗಿ ಸೋಲುವುದನ್ನು ಕಲಿಸಿ. ಅನ್ಯಾಯ ಮಾಡಿ ಗಳಿಸುವುದಕ್ಕಿಂತ ಒಬ್ಬರಿಗೆ ನೋವು ಮಾಡಿ ಪಡೆಯುವುದಕ್ಕಿಂತ ಪ್ರಾಮಾಣಿಕತೆಯಿಂದ ಸಾಧಿಸಲು ತಿಳಿಸಿ.
ಜೀವನ ತುಂಬ ಸುಂದರವಾಗಿದೆ ಎಂಬುದನ್ನು ಹೇಳಿಕೊಡಿ. ಪ್ರತಿ ಕ್ಷಣದಲ್ಲೂ ಖುಷಿ ಇದೆ ಎಂಬುದನ್ನು ತಿಳಿ ತಿಳಿಸಿ. ಹೆಣ್ಣನ್ನು ಗೌರವಿಸುವ, ದೀನ ದುರ್ಬಲರನ್ನು ವಯೋವೃದ್ಧರನ್ನು ನೋಡಿ ಮರುಗುವ ಗುಣ ಕಲಿಸಿ. ಕಷ್ಟದಲ್ಲಿ ನೋವಿನಲ್ಲಿರುವವರ ಸಹಾಯಕ್ಕೆ ಧಾವಿಸುವ ಛಲ ಬರುವಂತೆ ಮಾಡಿ. ನಾನು ಅವನನ್ನು ಅವಳನ್ನು ಒಬ್ಬ ಡಾಕ್ಟರು, ಇಂಜಿನಿಯರು, ಉನ್ನತ ಅಧಿಕಾರಿಗಿಂತ ಒಳ್ಳೆಯ ಮನುಷ್ಯರಾಗಿ ಬಾಳುವುದನ್ನು ಕಾಣಬಯಸುತ್ತೇನೆ. ಅವನಿಗೆ ಅವಳಿಗೆ ಇಂಥ ಗುಣಗಳನ್ನು ರೂಢಿಸಿದರೆ ನಾನು ನಿಮಗೆ ಋಣಿ.
ಸರಸ್ವತಿ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಇವತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಜ್ಯೋತಿ ಪ್ರದಾನ ಸಮಾರಂಭ ಕಾರ್ಯಕ್ರಮನ ಏರ್ಪಾಡು ಮಾಡಲಾಗಿತ್ತು. ಅಂದರೆ ಇವತ್ತು ಶಿಕ್ಷಣ ಅದರಲ್ಲೂ ಖಾಸಗಿ ಸಂಸ್ಥೆಗಳಲ್ಲಿ ಬಹಳ ದುಬಾರಿ ಆಗ್ತಾ ಇದೆ. ಇವತ್ತು ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಸರಸ್ವತಿ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥದ್ದು ಬಹಳ ನಾವು ಮೆಚ್ಚುವಂಥದ್ದು. ಈ ಶಾಲೆಯಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕಲಿಸ್ತಾ ಇದ್ದಾರೆ ಮತ್ತು ನಮ್ಮ ಭಾರತೀಯ ಪದ್ಧತಿಗಳ ಬಗ್ಗೆ ಕೂಡ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಮಕ್ಕಳಲ್ಲಿ ಎಲ್ಲೂ ನೋಡಿದರೂ ಇಲ್ಲಿ ಶಿಸ್ತಿದೆ. ಯಾಕೆಂದರೆ ಪರಿಪೂರ್ಣವಾದ ಶಿಕ್ಷಣ ಅಂದರೆ ಕೇವಲ ಪರೀಕ್ಷೆಗಳನ್ನು ಬರೆದು ಅಂಕಗಳನ್ನು ಗಳಿಸೋದು ಮಾತ್ರವಲ್ಲ, ಆ ಪರೀಕ್ಷೆಯಲ್ಲಿ ಯಶಸ್ವಿ ಜೊತೆಗೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸುವಂಥದ್ದು ಬಹಳ ಮೆಚ್ಚುವಂಥದ್ದು. ಈ ರೀತಿ ನಮ್ಮ ಶಿಕ್ಷಣ ಸಾಗಬೇಕಾಗಿದೆ. ಅದರಲ್ಲಿ ಕೌಶಲ್ಯತೆ ಕಲಿಸಿದ್ದಾರೆ. ಅವರನ್ನು ಯಾವ ರೀತಿ ಕಮ್ಯುನಿಕೇಷನ್ ಸ್ಕಿಲ್ನ ಅವರು ಮಾಡ್ಕೋಬೇಕು ಅದನ್ನು ಕಲಿಸಿದ್ದಾರೆ. ಮತ್ತು ಇಲ್ಲಿ ಫಲಿತಾಂಶ ಕೂಡ ನೂರು ಪರ್ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಅಂತ ಕೇಳಿದೆ. ಅಂದರೆ ಇಲ್ಲಿ ಎಲ್ಲರೂ ಕೂಡ ಪ್ರೀತಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಯಾರು ಇಲ್ಲಿ ಶಿಕ್ಷಕರಾಗ್ಬೋದು, ಆಡಳಿತ ವರ್ಗ ಆಗ್ಬೋದು, ಇದನ್ನು ಯಾವುದೇ ಒಂದು ಹಣಕಾಸಿನ ದೃಷ್ಟಿಯಲ್ಲಿ ಈ ಶಾಲೆ ನೋಡ್ತಾ ಇಲ್ಲ. ಇಂಥ ಶಾಲೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಹೆಚ್ಚು ಬರಬೇಕು.
ನಿಜಕ್ಕೂ ಒಂದು ಸಂತೋಷ ಮತ್ತು ಚಿರಸ್ಮರಣೀಯ. ನಾವು ಸಂತೋಷ ಪಡಬೇಕಾಗಿರೋದೇ ಇವತ್ತು ನಮ್ಮ ಸನ್ಮಾನ್ಯ ಪಾರ್ಲಿಮೆಂಟ್ ಮೆಂಬರ್ ಅಂತ ಮಂಜುನಾಥಣ್ಣವರು ನಮ್ಮ ಶಾಲೆಗೆ ಬಂದು ಇಲ್ಲ ನಡೆ ನುಡಿ ವಿಚಾರಗಳನ್ನೆಲ್ಲ ನೋಡಿ ಸಂಸ್ಕಾರದ ಭಾಗದಲ್ಲಿ ಯಾವ ರೀತಿ ಒತ್ತು ಕೊಡ್ತಾವ್ರೆ ಅಂತ ಹೇಳಿ ಕಣ್ಣಾರ ನೋಡಿ ಈ ಸಂತೋಷನ ಬೇರೆ ಕಡೆ ಎಲ್ಲ ಹಂಚ್ಕೊತಾರೆ ಅನ್ನೋದಕ್ಕೆ ನನಗೆ ಆ ವಿಶ್ವಾಸ ಇದೆ. ಇಲ್ಲಿ ವಿದ್ಯೆ ಜೊತೆಗೆ ಸಂಸ್ಕಾರ, ಸಂಸ್ಕಾರ ಜೊತೆಗೆ ವಿದ್ಯೆ, ವಿದ್ಯೆ ಸಂಸ್ಕಾರ ಶರೀರದ ಎರಡು ಕೈ ಇದ್ದಂಗೆ ಎರಡಕ್ಕೂ ಒತ್ತು ಕೊಟ್ಟು ಈ ದೇಶದ ಸತ್ಪ್ರಜೆ ಮಾಡುವಂಥದ್ದು ಏನಾದರೂ ಇದ್ದರೆ ಅದು ನಮ್ಮ ಶಾಲೆಯಲ್ಲಿ ಆಗ್ತೈತಿ ಅಂತ ಹೇಳೋದಕ್ಕೆ ನಮ್ಗೆ ತುಂಬ ಸಂತೋಷ ಐತೆ. ಇವತ್ತು ಈ ಒಂದು ಕಾರ್ಯಕ್ರಮ, ಜ್ಯೋತಿ ಪ್ರದಾನ ಕಾರ್ಯಕ್ರಮ, ಹತ್ತನೇ ಕ್ಲಾಸ್ ಮಕ್ಕಳು ಒಂಬತ್ತನೇ ಕ್ಲಾಸ್ನ ಮಕ್ಕಳನ್ನ ಬರಮಾಡಿಕೊಂಡು ಅವ್ರಿಗೆ ಬೆಳಕನ್ನು ಕೊಟ್ಟು, ಅವರ ಬೆಳಕು ನನ್ನಷ್ಟು ನನಗಿನ್ನ ಚೆನ್ನಾಗಿ ಓದಬೇಕು ನೀವು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆಳಕನ್ನು ಕೊಟ್ಟು ಮಾನ್ಯ ಮಂಜುನಾಥ್ ಅವ್ರ ಕಡೆಯಿಂದ ತೆಗೆದುಕೊಂಡು ಆಶೀರ್ವಾದ ಮಾಡಿಸಿದ್ದಾರೆ. ಇದು ನಾವು ಇಡೀ ಧ್ವಂಸಂದ್ರದಲ್ಲಿ ಇದೊಂದು ನಮ್ಗೆ ಚುರಣೀಯ.
ಏನು ಮಕ್ಕಳನ್ನು ತಯಾರು ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿಯವರು ಸಂಸ್ಕಾರಯುತವಾಗಿ ಈ ದೇಶದ ಸತ್ಪ್ರಜೆಗಳನ್ನು ಮಾಡಬೇಕು, ಈ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡುವಂಥ ಮಕ್ಕಳಾಗಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು, ಆಚಾರ ವಿಚಾರ ಸಂಸ್ಕಾರದಲ್ಲಿ ಶ್ರೇಷ್ಠತೆಯನ್ನು ತುಂಬಿಕೊಂಡು ಮೊದಲು ಅವ್ರ ಮನೆಯನ್ನು ಚೆನ್ನಾಗಿ ಕಾಪಾಡಬೇಕು, ಅವ್ರ ಊರನ್ನ ಚೆನ್ನಾಗಿ ಕಾಪಾಡಬೇಕು, ಆಮೇಲೆ ಅವರ ದೇಶವನ್ನು ನಾನು ರಕ್ಷಣೆ ಮಾಡಬೇಕು ಅನ್ನುವಂಥ ಪ್ರತಿಜ್ಞೆ ಮಾಡುವಂಥ ಸಂಕಲ್ಪ ನಮ್ಮ ಸರಸ್ವತಿ ವಿದ್ಯಾನಿಕೇತನದಲ್ಲಿದೆ. ಅದನ್ನು ಅವ್ರು ಅಳವಡಿಸ್ಕೊತಾರೆ ಅನ್ನೋದಕ್ಕೆ ಇವತ್ತು ನಮ್ಮ ಮಂಜುನಾಥ್ ಅವ್ರು ಹೇಳಿರೋದೇ ತುಂಬ ನಮಗೆಲ್ಲ ಸಂತೋಷ ತರುವಂಥದ್ದು. ಜೈ ಶ್ರೀರಾಮ್.
ಇವತ್ತು ಸರಸ್ವತಿ ವಿದ್ಯಾನಿಕೇತನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜ್ಯೋತಿ ಪ್ರದಾನ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಶಾಲೆಗಳಲ್ಲಿ ಇದನ್ನು ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಮಗೆ ಒಬ್ಬ ಅತಿಥಿಗಳು, ಮುಖ್ಯ ಅತಿಥಿಗಳು ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದರು. ಅವರು ವಿಚಾರಗಳು, ಯಾಕಂದರೆ ಮಕ್ಕಳಿಗೆ ನಿಜವಾಗ್ಲೂ ಬೇಕಾಗಿರೋದು ಏನೋ ಬೇಕಾಬಟ್ಟಿ ಭಾಷಣಗಳಲ್ಲ. ಇವತ್ತು ಅವರು ಪರೀಕ್ಷಾ ಸಮಯದಲ್ಲಿ ಪರೀಕ್ಷೆಗೆ ಪೂರಕವಾದಂಥ ಹಲವಾರು ವಿಷಯಗಳನ್ನು ಮಕ್ಕಳ ಒಂದು ಇದಕ್ಕೆ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಯಾವ ರೀತಿ ಮಕ್ಕಳು ವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬೇಕು ಅನ್ನೋದ್ರ ಬಗ್ಗೆ ಅವರು ತುಂಬ ಸೂಕ್ಷ್ಮವಾಗಿ ಪ್ರತಿ ಮಗುವಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಯಾವ ರೀತಿ ತಮ್ಮ ಮುಂದಿನ ಸಮಾಜವನ್ನು, ಅಂಕಗಳಿಗಿಂತ ಸಂಸ್ಕಾರನೇ ಮುಖ್ಯ. ಅಂಕ ಯಾರು ಬೇಕಾದರೂ ತಗೊಳ್ಬೋದು, ಆದರೆ ಸಂಸ್ಕಾರ ಕೊಡೋದು ಮುಖ್ಯ. ಆ ಒಂದು ಸಂಸ್ಕಾರದ ಭಾಗದಲ್ಲಿ ಸರಸ್ವತಿ ವಿದ್ಯಾನಿಕೇತನ ಇವತ್ತು ಮುಂಚೂಣಿಯಲ್ಲಿದೆ ಅನ್ನೋ ಮಾತನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಖಂಡಿತವಾಗ್ಲೂ ಆ ಒಂದು ಭಾಗದಲ್ಲಿ ನಾವು ಯಾವತ್ತೂ ಕೂಡ ನಮ್ಮ ಆಡಳಿತ ಮಂಡಳಿಯವರು ಇರ್ಬೋದು, ಇಲ್ಲಿನ ಶಿಕ್ಷಕ ಬಂಧುಗಳಿರ್ಬೋದು, ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕೇವಲ ಅಂಕಗಳಲ್ಲ, ಅಂಕಗಳ ಜೊತೆ ಜೊತೆಯಲ್ಲಿ ಕೂಡ ಸಂಸ್ಕಾರ ಭಾಗವನ್ನು ಕೊಡಬೇಕು, ಒಂದು ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಸಂಸ್ಥೆಯಲ್ಲಿ ಕೆಲಸ ನಡೆಸ್ತಾ ಬರ್ತಾ ಇದ್ದಾರೆ. ಆದ್ದರಿಂದ ನಾನು ಆ ಮಕ್ಕಳಿಗೆ ಏನು ವಿದ್ಯಾಭ್ಯಾಸವನ್ನು ಕೊಡ್ತಂಥ ಪೋಷ ಪೋಷಕರಿರ್ಬೋದು, ಪೋಷಕರ ಒಂದು ಸಹಕಾರ ಕೂಡ ನಮ್ಮ ಶಾಲೆಗೆ ಅದ್ಭುತವಾಗಿದೆ. ಹಾಗೆ ಇವತ್ತು ಶಿಕ್ಷಕರ ಒಂದು ಅವರ ಒಂದು ಎಫರ್ಟ್ಸ್ಗೆ, ಅವರ ಒಂದು ಏನು ಇಲ್ಲಿ ಅವರು ತಮ್ಮ ಇದನ್ನು ಕಲಿಸ್ಕೊಡ್ತಾ ಇದ್ದಾರೆ, ಅವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ನಮ್ಮ ಆಡಳಿತ ಮಂಡಳಿಯು ಸಹ ಸ್ವಂತಕ್ಕಾಗಿ ಅಲ್ಲ, ಸಮಾಜಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಈ ಸಂಸ್ಥೆಯಲ್ಲಿ ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳದೆ ಇವತ್ತು ನಮ್ಮ ಆಡಳಿತ ಮಂಡಳಿಯವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಮಾಡ್ತೇನೆ. ಜೈ ಹಿಂದ್.